ಬನ್ನಿ. ಚಿತ್ರದುರ್ಗದ Renukaswamy ಕೊಲೆ ಪ್ರಕರಣದ A2 ಆರೋಪಿ Darshan ಹಾಗೂ A1 ಆರೋಪಿ ಪವಿತ್ರಗೌಡ ಅವರ ಜಾಮೀನು ಅರ್ಜಿ ತಿರಸ್ಕೃತವಾಗಿದೆ. ಡಿ ಬಾಸ್ಗೆ ಜಾಮೀನು ಸಿಗುತ್ತೆ ಅಂತೇಳಿ ಅಭಿಮಾನಿಗಳು ಬಹಳ ವಿಶ್ವಾಸವನ್ನ ಹೊಂದಿದ್ರು. ಈಗ ಮತ್ತೆ ಡಿ ಬಾಸ್ ಅಭಿಮಾನಿಗಳಿಗೆ ನಿರಾಶೆಯಾಗಿದೆ. ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಲಾಗಿದೆ. ನಟ Darshan ಅವರ ಜಾಮೀನು ಅರ್ಜಿ ಸೋಮವಾರಕ್ಕೆ ಮುಂದೂಡಲಾಗಿದೆ. ಹಿರಿಯ ವಕೀಲರು ಬಾರದ ಹಿನ್ನೆಲೆಯಲ್ಲಿ ನಟ Darshan ಅವರ ಅರ್ಜಿ ಈಗ ಮುಂದಕ್ಕೆ ಹೋಗಿದೆ. September 30ಕ್ಕೆ Darshan ಅವರ ಜಾಮೀನು ಅರ್ಜಿ ವಿಚಾರಣೆ ನಡೆಯುತ್ತೆ. Renukaswamy ಕೊಲೆ ಪ್ರಕರಣದ A1 ಆರೋಪಿ ಪವಿತ್ರಗೌಡ ಅವರ ಜಾಮೀನು ಅರ್ಜಿ ವಿಚಾರಣೆ ಇಂದು ಬೆಂಗಳೂರಿನ ಸೆಷನ್ಸ್ ನ್ಯಾಯಾಲಯದಲ್ಲಿ ನಡೆದಿತ್ತು. ವಿಚಾರಣೆಯನ್ನು ಮತ್ತೊಮ್ಮೆ ಮುಂದೂಡಲಾಗಿದೆ. ಮುಂದಿನ ವಿಚಾರಣೆ September 30ಕ್ಕೆ ನಡೆಯುತ್ತೆ. ಇದೇ ಪ್ರಕರಣದ ಎರಡನೇ ಆರೋಪಿ ನಟ Darshan ಜಾಮೀನು ಅರ್ಜಿ ವಿಚಾರಣೆಯೂ ಸಹ September 30ರಂದೇ ನಡೆಯುತ್ತೆ. ಅಲ್ಲಿಗೆ ಅದೇ ದಿನಕ್ಕೆ ಮುಂದೂಡಲಾಗಿದೆ. ಇಂದು ಪವಿತ್ರಗೌಡ ಪರ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದ ಮಂಡಿಸಿದ್ರು. ಪವಿತ್ರ ಅವರಿಗೆ ಕೊಲ್ಲೋ ಉದ್ದೇಶ ಇರಲಿಲ್ಲ, ಆಕೆ ಈ ಪ್ರಕರಣದಲ್ಲಿ ಷಡ್ಯಂತ್ರವನ್ನು ಮಾಡಿರಲಿಲ್ಲ ಅಂತ ಸೆಬಾಸ್ಟಿಯನ್ ವಾದವನ್ನು ಮಂಡಿಸಿದ್ರು. ಪವಿತ್ರ ಅವರ ಜಾಮೀನು ಅರ್ಜಿಗೆ ಎಸ್ಪಿಪಿ ಪ್ರಸನ್ನ ಕುಮಾರ್ ಆಕ್ಷೇಪಣೆ ಸಲ್ಲಿಸಿದ ಬಳಿಕ ವಾದ ಮಂಡನೆ ಆರಂಭಿಸಿದ ಟಾಮಿ ಸೆಬಾಸ್ಟಿಯನ್ ಮೊದಲಿಗೆ ಆಕ್ಷೇಪಣೆಯಲ್ಲಿನ ಅಂಶಗಳನ್ನು ಓದಿದ್ರು. ರೇಣುಕಾಸ್ವಾಮಿಯನ್ನ ಶೆಡ್ಗೆ ಕರೆದೊಯ್ದು ಇತರರೊಂದಿಗೆ ಸೇರಿ ಹಲ್ಲೆ ನಡೆಸಿದ ಆರೋಪವಿದೆ. ಹಲ್ಲೆಯಿಂದಾಗಿ Renukaswamy ಮೃತಪಟ್ಟಿದ್ದಾರೆ ಅಂತ ಹೇಳಲಾಗಿದೆ. ತುಂಬಾ ಕ್ರೂರವಾಗಿ ಹಲ್ಲೆ ನಡೆಸಿದ್ದಾರೆ ಅಂತ ಆರೋಪಿಸಲಾಗಿದೆ. 4 ಪ್ರತ್ಯಕ್ಷ ಸಾಕ್ಷಿಗಳ ಹೇಳಿಕೆಯನ್ನು ಸಹ ಪಡೆಯಲಾಗಿದೆ. ಶೆಡ್ ಒಳಗೆ ಏನಾಯ್ತು ಅನ್ನೋದನ್ನ ಇಬ್ಬರು ಸಾಕ್ಷಿಗಳು ಹೇಳಿಕೆ ದಾಖಲಿಸಿದ್ದರು.
ಹೀಗೆ ಅವರು ಪವಿತ್ರ ಅವರ ಆರೋಪದ ಮೇಲಿನ ಔಟ್ಲೈನ್ ಕೊಟ್ಟರು. ಪವಿತ್ರ ಮಾಸ್ಟರ್ ಮೈಂಡ್ ಅಂತ ಹೇಳೋದು ಸರಿಯಲ್ಲ. ಕೊಲೆಯಲ್ಲಿ ಆಕೆಗೆ ಯಾವುದೇ ಪಾತ್ರವೂ ಇಲ್ಲ. ಆಕೆಗೆ ಕೊಲೆಯ ಉದ್ದೇಶ ಇತ್ತು ಅಂತ ಹೇಳೋಕೆ ಆಗೋದಿಲ್ಲ. ಹೀಗಾಗಿ ಪವಿತ್ರಗೆ ಜಾಮೀನು ನೀಡಬೇಕು ಅಂತ ಟಾಮಿ ಸೆಬಾಸ್ಟಿಯನ್ ನ್ಯಾಯಾಧೀಶರ ಮುಂದೆ ವಾದವನ್ನು ಮಂಡಿಸಿದರು. ಇನ್ನು ಡಿ ಬಾಸ್ ಅಭಿಮಾನಿಗಳಿಗೆ ಮತ್ತೆ ನಿರಾಸೆಯಾಗಿದೆ. ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ, ಅದು ಕೂಡ September 30ಕ್ಕೆ. ಹೌದು, ಹಿರಿಯ ವಕೀಲರು ಬಾರದ ಹಿನ್ನೆಲೆಯಲ್ಲಿ Darshan ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ಬಳ್ಳಾರಿಯಿಂದ ಬೆಂಗಳೂರುವರೆಗೆ ಬರೋಕೆ ಹೆಲಿಕಾಪ್ಟರ್ ಸಹ ಬುಕ್ ಮಾಡಲಾಗಿದೆ ಅಂತ ಮಾಹಿತಿ ಇತ್ತು. ಆದರೆ ಈಗ ಜಾಮೀನು ಸಿಗ್ತಾ ಇಲ್ಲ ನಟ Darshan ಅವರಿಗೆ. ಇವರಿಗೆ ಜಾಮೀನು ಸಿಗುತ್ತೆ ಅನ್ನೋ ಖುಷಿಯಲ್ಲಿ ಅಭಿಮಾನಿಗಳಿದ್ರು, ಆದರೆ ಅವರಿಗೆ ಕೊನೆಯಲ್ಲಿ ಮತ್ತೆ ಈಗ ನಿರಾಸೆಯಾಗಿದೆ.